Hi everyone, welcome back to our YouTube channel. ನಾವಿವತ್ತು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಅವ್ರದ್ದು ಲಾಸ್ಟ್ ವೀಕ್ ಆನಿವರ್ಸರಿ ಇತ್ತು. ಸೊ ನಾವು ಅವ್ರ ಮನೆಗೆ ಹೋಗಿರ್ಲಿಲ್ಲ, ಹಾಗೇನೆ ಸೆಲೆಬ್ರೇಷನ್ ಕೂಡ ಮಾಡ್ಸಿರ್ಲಿಲ್ಲ. ಸೊ ಎಲ್ರು ಒನ್ ವೀಕ್ ಇಂದ ಸ್ಕೂಲ್ ಎಕ್ಸಾಮ್ಸ್ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ಯುಸಿ ಇದ್ರು. ಹಾಗಾಗಿ ನಾವ್ಯಾರು ಹೋಗಕ್ ಆಗಿರ್ಲಿಲ್ಲ. ಇವತ್ತು ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಸೊ ನಾನು ನನ್ನ ಫ್ರೆಂಡು ಶಿಲ್ಪಾ ಅಂತ ಅವ್ರು ನನ್ನ ಮನೆಗೆ ಬಂದಿದ್ರು. ಹಾಗಾಗಿ ನಾವಿಬ್ರು ನಮ್ಮ ಮನೆಯಿಂದನೇ ಹೊರಟ್ವಿ. ಸೊ ನಾವು ಹೋಗೋವಷ್ಟಕ್ಕೆ ಆಲ್ರೆಡಿ ಏಯ್ಟ್ ತರ್ಟಿ ಆಗ್ಬಿಟ್ಟಿತ್ತು. ಸೊ ನಾನು ಅವ್ರನ್ನ ಸರ್ಪ್ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಆದ್ರೆ ಸರ್ಪ್ರೈಸ್ ನಮ್ಗೆ ಆಗೋಯ್ತು. ಯಾಕಂದ್ರೆ ಮಕ್ಳು ಆಲ್ರೆಡಿ ಸರ್ಪ್ರೈಸ್ ಕೊಟ್ಬಿಟ್ಟಿದ್ರು ಅವರಿಗೆ ಹೋಗ್ಬಿಟ್ಟು ಒಳಗಡೆ. ನೀವು ನೋಡ್ತಾ ಇರ್ಬೋದು. ಎಲ್ರು ಆನಿವರ್ಸರಿ ಕಪಲ್ಸ್ ಬಗ್ಗೆ ಮಾತಾಡ್ತಿದ್ದಾರೆ ನೋಡಿ ಇಲ್ಲಿ.
ವರ್ಷ ಇದೇ ತರ ಸಂಭ್ರಮವನ್ನು ಆಚರಣೆ ಮಾಡ್ಲಿ ಅಂತ ನಾವು ಹೃತ್ಪೂರ್ವಕ ಕೇಳ್ತಾ ಇದ್ದೀವಿ. ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈಗ ಸುಸೂತ್ರವಾಗಿ ನವೀನ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈ ನವಜೋಡಿಗೆ ಹರಸುತ್ತಾ ಇದೇ ತರ ನೂರಾರು ವರ್ಷ ಸುಖವಾಗಿ ಸುಖ ಸಂಸಾರ ನಡೆಸಲಿ ಅಂತ ಹೇಳಿ ನಾ ಕೇಳ್ಕೊಂತೀನಿ, ಅದೇ ಬೇಡ್ಕೊಂತೀನಿ. ನಮಸ್ಕಾರ.
ಇವ್ರಿಗೆ ನಮ್ ತಂಗಿ ಕೊಟ್ಟಿರೋದು. ಟೆನ್ ಇಯರ್ಸ್ ನೀವು ಮದ್ವೆ ಆಗಿ ಟೆನ್ ಇಯರ್ಸ್ ಆಗಿದೆ. ಈ ಸುದೀರ್ಘ ವರ್ಷದಲ್ಲಿ ಏನು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿ.
ಟೆನ್ ಕಂಪ್ಲೀಟ್. ಹಂಚ್ಕೊಳ್ಳಿ. ಆಕ್ಚುಲಿ ಈ ಟೆನ್ ಇಯರ್ಸ್ಗೆ ನಾವೆಲ್ಲ ಒಗ್ಗಟ್ಟಾಗಿ ಸೇರಿದ್ರೆ ಒಂದು ಅದ್ಭುತವಾದ ಖುಷಿ. ಅದೇ ನಮ್ಗೆ ಟೆನ್ ಇಯರ್ಸ್ ಸೆಲೆಬ್ರೇಷನ್ ಅಂತ ತಿಳ್ಕೊಳ್ತೀವಿ ನಾವು.
ನಿಮ್ಮ ವಾರ್ಷಿಕೋತ್ಸವದ ಬಗ್ಗೆ.
ನಮ್ಮ ವಾರ್ಷಿಕೋತ್ಸವದ ಸಂದರ್ಭದಲ್ಲೇ ನಾನು ಹೇಳ್ತಾ ಇರೋದು. ಇಷ್ಟು ಇಷ್ಟು ವರ್ಷ ಅಲ್ಲ, ಅದು ತುಂಬಾ ಅದ್ಭುತವಾಗಿ ಐತೆ ಬಿಡಿ. ಅದ್ರ ಬಗ್ಗೆ ಹೇಳೋಕೆ ತುಂಬಾ ಟೈಮ್ ಬೇಕು.
ಅದು ಟೈಮ್ ಸಾಲಲ್ಲ ಈ ಸಂದರ್ಭದಲ್ಲಿ ಇರೋದು ಇಷ್ಟೇ ಸದ್ಯಕ್ಕೆ.
ಹೇಳಿ ಮೇಡಮ್.
ಈಗ ಇಲ್ಲಿವರೆಗೆ ಚೆನ್ನಾಗಿ ಬಂದಿದ್ದೀವಿ, ಇನ್ನು ಮುಂದೆ ಹಿಂಗೆ ಹೋಗೋಣ ಅನ್ನೋದು ನಮ್ಮ ಒಂದು ಖುಷಿ.
ನಿಮ್ಮ ವಿವಾಹ ವಾರ್ಷಿಕೋತ್ಸವ ನೀವು ಮಾತಾಡಬೇಕು, ಹೇಳಿ.
ಹೇಳಿ. Thank you.
Burger, burger, burger,
ವೈವಾಹಿಕ ಜೀವನ ಹೇಗಿದೆ?
ಮೂರು ವಾಕ್ಯದಲ್ಲಿ.
juice, pizza.
ಅದ್ಭುತವಾಗಿದೆ. Thank you.
ಒಂದು ವಾಕ್ಯದಲ್ಲಿ.
ಒಂದು ವಾಕ್ಯದಲ್ಲಿ ಉತ್ತರಿಸಿ ಬರೆಯಿರಿ.
ನಾವು ಟೆನ್ ಅವರು ಅಲ್ಲ, ನಾವು ಡಿಗ್ರಿ ಓದಿದ್ರು ಒಂದೇ ವಾಕ್ಯ ಅವ್ರದ್ದು, ಸುಂದರ ಹತ್ತು ಸುಂದರ.
ನಾವು ಕೊಟ್ರೆ ಒಂದೇ ಸೆಂಟೆನ್ಸ್ ಕೊಡೋದು.
ಹೇಳಿ.
ಇಲ್ಲ ಕಾವ್ಯ ಅವ್ರ ಬಗ್ಗೆ ಸ್ವಲ್ಪ ಹೇಳಿ. ಅವರ ಮದ್ವೆ ಆಗಿ ಹತ್ತು ವರ್ಷ ಕಳೆದಿದೆ. ಬಟ್ ಅವರು ನಮಗ್ ಪರಿಚಯ ಆಗಿ almost two years,
Four years.
three years hmm three years.
U K ಜಿಯಿಂದ.
But ನಮ್ಮ ಬಂಧ ಬಿಗಿಯಾಗಿ ಒಂದ್ ಎರಡು ವರ್ಷ ಆಗಿದೆ. ಅಫ್ಕೋರ್ಸ್ ಸ್ಟಾರ್ಟಿಂಗ್ ಅಲ್ಲಿ ಇದ್ ಮಾಡ್ತಾ ಇದ್ವಿ, ಬಟ್ ಇವಾಗಂತೂ ತುಂಬಾ ಚೆನ್ನಾಗಾಗಿದೆ. ಸೊ ಇವರು ವೈವಾಹಿಕ ಜೀವನ ಇನ್ನು ಹತ್ತಾರು ವರ್ಷ, ನೂರಾರು ವರ್ಷ ಚೆನ್ನಾಗಿರ್ಲಿ. ಸಂತೋಷ ಆಗಿದೆ. ಹತ್ತನೇ ವರ್ಷದ ವಾರ್ಷಿಕ ಶುಭಾಶಯಗಳು.
ಈ ಥರದ್ದು ನೀವು ತಗೊಂಡಿದ್ರಾ?
ಅಲ್ಲ, ನಮ್ಮ ಟೆನ್ ಇಯರ್ ಸೆಲೆಬ್ರೇಷನ್ ಆನಿವರ್ಸರಿಯನ್ನ
ನಮ್ಮದು
ಮಾದೇಶ್ ಅಣ್ಣ, ನವೀನ್ ಅಣ್ಣವರು, ನಾಗರಾಜ್ ಅಣ್ಣವರು, ನಮ್ಮ ಸಿಸ್ಟರ್ಸು ಎಲ್ಲ ಸೇರಿ ಬಂದು ತುಂಬಾ ಚೆನ್ನಾಗಿ
ಏಯ್
ಆಚರಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please do subscribe. Thanks for watching.